ಆದರೆ ರೈತನಿಗೆ ಸಿಕ್ಕಿರೋ ಸ್ವಾಮಿ.
ಹ್ಞೂ. ಓ.
ಓಕೆ.
ಸ್ವಾಮಿ ಇಷ್ಟು ದಪ್ಪ ಲಿಂಗು, ಇವತ್ತು ಇಷ್ಟು ದಪ್ಪ ಇದೆ, ಗಾತ್ರನೂ ಇದೆ, ಬೆಳೀತಾನೂ ಇದೆ.
ಹಾಂ. ಹಾಂ. ಓ.
ಓ.
ಅದು ನತ್ತಿ ಮೇಲೆ ಹೋಗಿ ಗೆರೆ, ಅಲ್ಲಿ ಹತ್ರದಲ್ಲಿ ಕಾಣಿಸುತ್ತೆ ನೋಡಿ, ಆ ಕೆಳಗಡೆ ಒಂದು ಗೆರೆ ಕಾಣಿಸ್ತಾ ಇದೆಯಾ?
ಹ್ಞೂ.
ಕಾಣಿಸುತ್ತಾ?
ಹ್ಞೂ ಹ್ಞೂ.
ಒಂದು ನಿಮಿಷ. ಈ ಗೆರೆ ಇದೆಯಲ್ಲ,
ಹಾಂ ಹಾಂ ಹಾಂ.
ಹಾಂ ಹಾಂ.
ಇದು ಸ್ವಾಮಿಗೆ ಹಿಂಗೆ ಹೋಗಿರೋದು, ಹಿಂಗೆ ಹೋಗಿರೋದು.
ಓ.
ಓಕೆ.
ಓಹೋ.
ಅದು ಉಳಬೇಕಾದ್ರೆ ಮೇಲ್ ಹೇಟ್ ಬಿದ್ದಿರೋದು.
ಹ್ಞೂ
ಈಗ ನಮಗೆ ಏನಾದರೂ ಹೇಟು ಗಲೆ ಆಗುತ್ತಲ್ಲ, ಆ ಥರ ಸ್ವಾಮಿಗೆ ಗಲೆ ಆಗಿರೋದು.
ಹ್ಞೂ ಹ್ಞೂ
ಸ್ವಾಮಿಗೆ ಹೇಟು ಬಿದ್ದಾಗ ಹಾಲು ರಕ್ತ ಎರಡೂ ಉದ್ಭವ ಆಗಿದೆ.
ಹ್ಞೂ. ಓಹೋ.
ಆ ಸ್ವಾಮಿದು 1 ಕಿಲೋಮೀಟ್ರು ಹರಿದೋಗಿದೆ.
ಹ್ಞೂ
ಅಲ್ಲೂ ಹತ್ತಿ ಮರ, ಬೇವಿನ ಮರ ಇತ್ತು.
ಹ್ಞೂ
ಈಗ ಸ್ವಲ್ಪ ದಿವಸದಲ್ಲೇ ಅದು ಇದಾಯಿತು, ನಮಗೆ ಕಾಣಂಗೆ ಹೋಗಿದ್ದು.
ಹ್ಞೂ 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 ಹ್ಞೂ
ಹಳೇ ಮರ ಅದು ಬಿದ್ದೋಯ್ತು. ಸ್ವಾಮಿದು ಶಕ್ತಿ ತುಂಬ ಅಪಾರ ಇದೆ.
ಹ್ಞೂ ಹ್ಞೂ.
ಸ್ವಾಮಿ ಎಲ್ಲೂ ಇಲ್ಲ, ನೀವೆಲ್ಲೂ ನೋಡ್ಕೊಂಬಂದರೂ ಸ್ವಾಮಿ ಸಿಗಲ್ಲ. ಏಕೆಂದರೆ ಇದು ಏನಿದೆ ಸ್ವಾಮಿ ಭೂಮಿ ಒಳಗಡೆ 9 ಅಡಿ ಕೆಳಗಡೆ ಬಗ್ದಿದ್ವಿ ಈ ಪೀಠ ಹಾಕಬೇಕಾದ್ರೆ.
ಓಹೋ. ಓಹೋ.
ಈ ಪೀಠ ಮೇಲಿಂದ ತೊಡ್ಸಿರೋದು, ಹಳೇದಿತ್ತು, ಅದು ತೆಗೆದ್ವಿ,
ಹ್ಞೂ
ಹಾಂ.
ಒಡೆದೋಯ್ತದು. ಇದನ್ನು ಎರಡು ಇದರಲ್ಲಿ ಮಾಡಿದ್ವಿ.
ಹ್ಞೂ.
ಮೇಲಿಂದ ಹಿಂಗೆ ಧರಿಸ್ಬೇಕಾದ್ರೆ ಕೆಳಗಡೆ 9 ಅಡಿ ಕೆಳಗಡೆ ಬಗ್ದಿದ್ವಿ.
ಓ.
ಸೇಮ್ ಇದು ಏನು ಕಾಣಿಸ್ತಾ ಇದೆ ಮೇಲೆ, ಕೆಳಗಡೆ ಸ್ವಾಮಿ ಹಾಗೇ ಇದೆ,
ಹ್ಞೂ. ಓ.
ಒಂದು ಸ್ವಲ್ಪ ಚೇಂಜ್ ಆಗಿಲ್ಲ. ಅಂದರೆ ಸ್ವಾಮಿ 3 ಆಕಾರ ಇದೆ
ಓಕೆ.
ಹಾಂ ಹಾಂ.
ಕೆಳಗಡೆ. ಇದು ಮೇಲೆ ಏನು ಕಾಣಿಸ್ತಾ ಇದೆ ಶಿವನ ರೂಪ,
ಹ್ಞೂ
ಹಾಂ
ಮಧ್ಯ ವಿಷ್ಣು ರೂಪ,
ಹ್ಞೂ.
ಹಾಂ ಹಾಂ.
ಕೆಳಗಡೆ ಬ್ರಹ್ಮನ ರೂಪ.
ಓಕೆ
3 ರೂಪ ಸ್ವಾಮಿಯಲ್ಲಿದೆ.
ಓಕೆ ಓಕೆ.
ಓಹೋ.
9 ಅಡಿ ಬಗ್ದಿದ್ವಲ್ಲ, ಅದರ ಪೂರ್ತಿ ಆ ಥರ ರೂಪ.
9 ಅಡಿ ಒಳಗಡೆ ತನಕ ಇದೆಯಾ ಮತ್ತೆ?
ಹೌದು, ಇನ್ನೂ ಕೆಳಗಡೆ ಇದೆ, ನಾವು ಬಗ್ದಿದ್ದಷ್ಟು.
ಓಕೆ. ಹಾಂ. Okay okay.
ಈ ದೇವಸ್ಥಾನ ಮತ್ತೆ ಜೀರ್ಣೋದ್ಧಾರ ಮಾಡಿದ್ದು. ಕೆಡವಿ ಹಳೆಯ ದೇವಸ್ಥಾನ, 1200 ವರ್ಷದ ದೇವಸ್ಥಾನ.
ಹಾಂ ಹಾಂ.
ಇಷ್ಟೇ ಇತ್ತು, ದೊಡ್ಡ ದೇವಸ್ಥಾನನೇ, ಅಂದರೆ ಹಳೆಯ ದೇವಸ್ಥಾನ, ಹೊಯ್ಸಳ ಕಾಲದ ದೇವಸ್ಥಾನ.
ಹೌದೌದು. ಹಾಂ, ಇವಾಗ ಚೆನ್ನಾಗೆ ನೀವು ಆಗಿ ಮಾಡಿದ್ದೀರಾ.
ಈಗ ಮಾಡಿಸಿದ್ದು. ಈಗ ಜಸ್ಟ್ ಒಂದು 2 ವರ್ಷ ಆಯಿತು ಓಪನ್ ಆಗಿ.
ಓಕೆ
ಇದು 8-9 ವರ್ಷ ಆಯಿತು ಕಟ್ಟಾಕಿಡ್ದು.
ಓಕೆ ಓಕೆ.
ಓಹೋ.
ಹಾಂ, ಎಲ್ಲ ಪೂರ್ತಿ ಕಲ್ಲೇ, ಏನೂ ಅದಕ್ಕೆ ಮರಳು ಇದು ಏನೂ
ಹ್ಞೂ.
ಏನೂ ಇಲ್ಲ.
ಮಾಡಿಲ್ಲ,
ಬರೀ ಕಲ್ಲು.
ಓಕೆ ಓಕೆ.
ಎಲ್ಲ ಪೂರ್ತಿ ಕಲ್ಲಿದೆ.
ತುಂಬ ಚೆನ್ನಾಗಿದೆ. ಇದು ದೊಡ್ಡದಾಗ್ತಾನೇ ಇದೆಯಾ ಮತ್ತೆ ಶಿವಲಿಂಗ?
ಸ್ವಾಮಿ ಈಗಲೂ ಬೆಳೀತಾ ಇದೆ, ಬೆಳೀತಾ ಇದೆ, ಗಾತ್ರನೂ ಆಗ್ತಾ ಇದೆ.
ಹಿಂಗೆ ಬೆಳೀತಾ ಇದ್ದಾರಾ? ಮೇಲ್ಗಡೆ ಹಿಂಗುವೆ?
ಹೌದು ಹೌದು, ಎರಡೂ ಇದೆ, ಬೆಳೀತಾನೂ ಇದೆ, ಗಾತ್ರನೂ ಆಗ್ತಾ
ಓ ಓಕೆ.
ಸೈಜು ದೊಡ್ಡದು ಇದೆ ಅಲ್ವಾ?
ಇದೆ. ಹೌದು ಹೌದು. ಸ್ವಾಮಿಗೆ ಬೆಣ್ಣೆ ಹಚ್ಚಿದರೆ ಮೇಲೆ ತಿಕ್ಬಿಟ್ರೆ ತುಪ್ಪನ,
ಹ್ಞೂ. ತುಪ್ಪ ಆಗುತ್ತಾ?
ಹೌದು, ತೊಗೊಂಬಿಡ್ಬೋದು.
ಓ.
ಹೌದಾ?
ಹಾಂ, ಆಮೇಲೆ ನೈಟು ಈ ಪುಟ್ಟಳ್ಳಿ ಎಣ್ಣೆ ಸ್ವಾಮಿ ಮೇಲೆ ಉಚ್ಚುತ್ತಾ ಇದ್ದರೆ ನಮ್ಮ ತಲೆ ಹೆಂಗೆ ಇದಾಗುತ್ತೋ ಹಂಗೆ ಬರುತ್ತೆ,
ಹ್ಞೂ. ಹಾಂ.
ಹೌದಾ? ಅಯ್ಯೋ, ಓಕೆ.
ಹಂಗೆ ಇರೋದು.
ಕೇಳಿಸ್ಕೊಂಡೆ ಧ್ರುವ, ಮಾವನ್ ಚೌತ ಮಾಡು.
ಯುಗಾದಿಲಿ ರಥೋತ್ಸವ ನಡೆಯುತ್ತೆ.
ಹಾಂ ಹಾಂ.
ಹ್ಞೂ
ಅವತ್ತಿನ ಯುಗಾದಿ ಮಾರನೇ ದಿವಸ ರಥೋತ್ಸವ, ಅವತ್ತಿನ ಮಾರನೇ ದಿವಸ ಕೆಂಡ ನಡೆಯುತ್ತೆ
ಹ್ಞೂ
ಹ್ಞೂ
ವೀರಭದ್ರೇಶ್ವರ.
ಹ್ಞೂ
ಹ್ಞೂ
ಅದು ಹಸಿದು ಮರ ಆಗ ತಂದು ಆಗ ಹಾಕೋದು.
ಹ್ಞೂ ಅದು ಉರಿಯುತ್ತೆ.
ನೈಟು 9 ಗಂಟೆಗೆ ಅದಕ್ಕೆ ಕರ್ಪೂರ ಮಂಗಳಾರತಿ ಮಾಡಿ ಹಚ್ಚುತ್ತೀವಿ. ಎಲ್ಲ ಇಷ್ಟು ದಪ್ಪ ಮರದ ಗೆಡ್ಡೆ ಇದನ್ನೇ ಹಾಕೋದು.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಒಂದು ಲೈನು ಕಂಬದ್ದು ಏನಿದೆ ಅಷ್ಟು ಎತ್ತರ ಬಿಡ್ತೀವಿ
ಹ್ಞೂ.
ಅಯ್ಯಪ್ಪ.
ಓ ಓಕೆ
ಇಲ್ಲೇ ಮುಂದೆ.
ಓಹೋ,
ಓಕೆ.
ಕರ್ಪೂರ ಮಂಗಳಾರತಿ ಮಾಡಿ ಹಚ್ಚಿದರೆ ಬೆಳಿಗ್ಗೆ 8 ಗಂಟೆ ಅಷ್ಟರೊಳಗೆ ಏನೂ ಇರಲ್ಲ, ಲಕ್ಷಾಂತರ ಜನ ಸೇರುತ್ತೆ,
ಹೌದಾ?
ಹೌದಾ?
ತುಂಬ ಜನ ಸೇರುತ್ತೆ. ಶಿವರಾತ್ರಿಲಿ ಇಲ್ಲಿಂದ ಅಲ್ಲಿ ನೀವು ಮುಂದೆ ಮೇನ್ ಇದಿದೆಯಲ್ಲ, ಕಟ್ಟೆ ಇತ್ತಲ್ಲ ಅದು,
ಹಾಂ ಹಾಂ ಹಾಂ.
ಹಾಂ,
ಅಲ್ಲಿವರೆಗೂ ಕ್ಯೂ ನಿಂತಿರುತ್ತೆ.
ಓ ಹೌದಾ?
1 ಕಿಲೋಮೀಟ್ರ್ ಹಿಂದೆ.
ಹೌದು, ತುಂಬ ಜನ ಬರುತ್ತೆ ಶಿವರಾತ್ರಿಲಂತೂ.
ಹ್ಞೂ
ಹಿಂಗೆ ನಿಮಗೆ ನೋಡೋಕ್ಕೆ ಆಗಲ್ಲ, ಇಷ್ಟು ಫ್ರೀಯಾಗಿ ಸಿಗಲ್ಲ.
ನಮಗೆಷ್ಟು ಈಸಿಯಾಗಿ ಸಿಕ್ಕಿದ್ದಾನೆ Swami, thanks
ನಮಗೆ thank you.
ಹೌದು, ಇದು ನಿಮ್ಮ ಪುಣ್ಯ.
ಚಿನ್ನ, thanks.
ಇದು ಇಷ್ಟು ಕ್ಲೀನಾಗಿ ನೋಡ್ತಾ ಇರೋದು ಇವಾಗ ನಿಮ್ಮ ಪುಣ್ಯ.
ಹೌದು, ನಿಜ.
ಶಿವರಾತ್ರಿ ಬಂದ್ರೆ ಆಗಲ್ಲ, ಯುಗಾದಿಲೂ ಆಗಲ್ಲ, ಅಷ್ಟು ಜನ ಬರುತ್ತೆ.
ಹ್ಞೂ
ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ
ಎಲ್ಲ ಹೊರಗಡೆಯಿಂದ ತುಂಬ ಜನ ಬರ್ತಾರೆ.
ಬರ್ತಾರೆ.
ಹಾಂ,
ಹ್ಞೂ
ಓಕೆ.
ಓಂ ನಮಃ ಶಿವಾಯ
ಮೈಸೂರು, ಬೆಂಗಳೂರು, ಹೌದು, ತುಂಬ ಇದಿದೆ.
DODDAPURA ತುಂಬ ಫೇಮಸ್ಸು ಈಶ್ವರ.
ಧರ್ಮಸ್ಥಳದಲ್ಲಿ ಹೊಳೆ ಇರೋದ್ರಿಂದ ಅದು ಪ್ರತಿಷ್ಠಾಪನೆ ಮಾಡಿರೋ ನೀವು ಮಂಜುನಾಥೇಶ್ವರ.
ಹ್ಞೂ ಹೌದು,
ಇದು ನಾವು ಏನೂ ಮುಟ್ಟಿಲ್ಲ.
ಉದ್ಭವ.
ಅದು ಉದ್ಭವ ಆಗಿ.
ಉದ್ಭವ ಸ್ವಾಮಿ ಇವತ್ತು ನಾವು ಏನೂ ಹಚ್ಚಿಲ್ಲ, ಏನೂ ಮುಟ್ಟಿಲ್ಲ.
ಮೊದಲೇ ಇತ್ತು ಇದು.
ಹ್ಞೂ
ಭೂಮಿಯೊಳಗಿಂದ ಏನು ಬಂದಿದೆ ಅದೇ ಆಕಾರ ಇದೆ, ಅದೇ ಇದಿದೆ.
ಅದೇ ಬೆಳ್ಕೊಂಡು ಹೋಗ್ತಾ ಇದೆ.
ಹೌದು, ನನಗೆ ಕಾಣೋದು ಕರೆಕ್ಟೇ ಇಷ್ಟಿತ್ತು, ಇವತ್ತು ನಮಗೆ ಹಿಂಗೆ ತಿರ್ಗೋಕ್ಕಾಗಲ್ಲ.
ಹ್ಞೂ
ನೀವು ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನನಗೆ ಅಲ್ಲಿ 43 ಆಯಿತು.
ಓ, 43 ಇಯರ್ಸಿಂದ ಇಲ್ಲೇ ಇದ್ದೀರಾ?
ಹಾಂ, ಹೌದು, ನಮ್ಮ ಮುತ್ತಾತ ಇದು ಫಸ್ಟಿಂದಲೂ ನಮ್ಮ ಇದೇ ಬಂದಿರೋ ಪರಂಪರೆಯಿಂದ.
ಓಕೆ ಓಕೆ.
ಅವರೇ ನೋಡ್ಕೊಂಡಿರೋದು.
ಹೌದು, ನಮ್ಮ ಹೌದು, ನಮ್ಮ ತಾತ ಮುತ್ತಾತನ ಕಾಲದಿಂದ 1200 ವರ್ಷದಿಂದಲೂ ನಮ್ಮ ಇದೇ ಬಂದಿರೋದು.
ನಿಮ್ಮ ಫ್ಯಾಮಿಲಿಯವರೇ ನೋಡ್ಕೊಂಡು ಬಂದಿದ್ದು. ಓಕೆ ಓಕೆ. ಹೌದಾ?
ಹಾಂ,
ಓಕೆ.
ಈಶ್ವರ ಲಿಂಗಾಯತರು.
ಹೌದು, ಲಿಂಗ.
ಲಿಂಗ.
ಹೌದು,
ಓಂ ನಮಃ ಶಿವಾಯ.
ತಮ್ಮ ಪ್ರಾಪರ್
ಹಾಸನ.
ಹಾಸನ.
ಹಾಸನದಲ್ಲಿದ್ದು ಗೊತ್ತಿಲ್ವಾ?